ಎಲ್ಲರಿಗೂ Challenging Study Centre Kolar YouTube channel ವತಿಯಿಂದ ನಮಸ್ಕಾರಗಳು. ಕಳೆದ ಒಂದು ತರಗತಿಯಲ್ಲಿ ಟೆಸ್ಟ್ 15ರ ಪರಿಹಾರಗಳನ್ನು ಬಿಡಿಸಿದ್ದೀವಿ. ಈ ಒಂದು ತರಗತಿಯಲ್ಲಿ ಟೆಸ್ಟ್ 16ರ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡೋಣ. ಸೊ ಇಲ್ಲಿ ಕನ್ನಡ ಮಾಧ್ಯಮ ಪ್ರಶ್ನೆಗಳನ್ನು ಟೈಪ್ ಮಾಡಿದೆ, ಬಟ್ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಸರಿಯಾಗಿ ಬರ್ತಾ ಇರಲಿಲ್ಲ. ಸೊ ಆದ್ದರಿಂದ ಇಂಗ್ಲೀಷ್ ಭಾಷೆಯ ಪ್ರಶ್ನೆಗಳನ್ನು ಹಾಕಿದ್ದೀನಿ. ಟೆಲಿಗ್ರಾಮ್ ಗ್ರೂಪಲ್ಲಿ ಎರಡು ಮಾಧ್ಯಮದ ಪ್ರಶ್ನೆಗಳನ್ನು ಹಾಕಿದ್ದೀನಿ, ಮತ್ತೇನು ಸಹ PDF ಅನ್ನು ಹಾಕ್ತೀನಿ. ಸೊ ಫಸ್ಟ್ ಕ್ವಶನ್ ಹೇಗಿದೆ, the angle of elevation of a aircraft from a point on horizontal ground to be 30 degree. So ಇಲ್ಲೇನಿದೆ, angle of elevation from horizontal ground. So ಎಷ್ಟು ಡಿಗ್ರಿ ಇದೆ? 30 ಡಿಗ್ರಿ ಇದೆ. The angle of elevation say aircraft after 24 second. So after 24 second, so that is came to the point of PQ. So that time, so that is how much degree? 60 degree. So first one 30 degree, ಆಮೇಲೆ 60 degree ಆಯಿತು. The height of the aircraft from the ground is, so height of the aircraft ಎಷ್ಟಿದೆ? 3600 and √3 meter ಇದೆ. So find the velocity of the aircraft. So that is the find out the V. So ಇಲ್ಲಿ ಸಮತಲ ನೆಲದ ಒಂದು ಬಿಂದುವಿನಿಂದ ಹಾರುತ್ತಿರುವ ವಿಮಾನವನ್ನು ನೋಡಿದಾಗ ಉಂಟಾದ ಉನ್ನತ ಕೋನವು 30 ಡಿಗ್ರಿ ಆಗಿದೆ. 24 ಸೆಕೆಂಡ್ಗಳ ನಂತರ ಅದೇ ಬಿಂದುವಿನಿಂದ ನೆಲಕ್ಕೆ ಸಮಾಂತರವಾಗಿ ಹಾರುತ್ತಿರುವ ಅದೇ ವಿಮಾನದ ಉನ್ನತ ಕೋನವು 60 ಡಿಗ್ರಿ ಆಗಿದೆ. ಮೊದಲು 30 ಡಿಗ್ರಿ ಇತ್ತು, ಮತ್ತೆ ಎಷ್ಟು ಡಿಗ್ರಿ ಆಗ್ತದೆ? 60 ಡಿಗ್ರಿ. ಇಲ್ಲಿಂದ ಇಲ್ಲಿ ಬರೋಷ್ಟಿಗೆ 60 ಡಿಗ್ರಿ ಇದೆ ಉನ್ನತ ಕೋನ. ಉನ್ನತ ಕೋನ ಅಂದರೆ the head becomes the upwards, angle of elevation. Angle of depression ಅಂದರೆ ಕೆಳಗಡೆ ನೋಡ್ತಕ್ಕಂಥದ್ದು, ಹೆಡ್ ಬಿಕಮ್ಸ್ ಡೌನ್ವರ್ಡ್ಸ್. ಅದೇ ವಿಮಾನವನ್ನು ನೆಲದಿಂದ 3600 √3 ಮೀಟರ್ ಎತ್ತರದಲ್ಲಿ ಹಾರುತ್ತಿದ್ದರೆ ಆ ವಿಮಾನದ ವೇಗವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇದೆ. ಸೊ ಈ ಒಂದು ಪ್ರಶ್ನೆ ಯಾವ ಚಾಪ್ಟರ್ ಇಂದ ಬಂದಿದ್ರೆ ಅಪ್ಲಿಕೇಶನ್ ಟ್ರಿಗ್ನಾಮೆಟ್ರಿ, ತ್ರಿಕೋನಮಿತಿಯ ಅನ್ವಯಿಕ ಪ್ರಶ್ನೆಗಳು ಅಂತ ಬಂದಿದೆ. So first triangle ABC ತಗೊಳ್ರಿ. In triangle ABC theta is equal to 30 degree. ಇದು triangle ABC theta ಎಷ್ಟು ಬಂತು? 30 ಡಿಗ್ರಿ ಬಂತು. So tan theta is equal to opposite divided by adjacent. So tan theta ಅಂದರೆ 30 ಡಿಗ್ರಿ, ಆಪೋಸಿಟ್ ಸೈಡ್ ಅಂದರೆ AB, adjacent side ಅಂದರೆ BC. So tan 30 value ಎಷ್ಟು? 1 by √3.
Next AB value ಎಷ್ಟಿದೆ ಇಲ್ಲಿ? 3600 root 3 divided by BC. Cross multiplication ಮಾಡಿರಿ. BC into 1 is BC, 3600 into root 3 into root 3 is root 3 whole square. Square square get cancel. BC is equal to 0 0 3 6 is 18, carry 1, 3 3 is 9 plus 1 is 10. So ಎಷ್ಟು ಬಂತು? 10,800 meter ಬಂತು. ಯಾವುದು? BC value. So ಅದೇ ಥರ ಇನ್ನೊಂದು ಟ್ರಯಾಂಗಲ್ ಇದೆ. ಯಾವುದು? In triangle PCQ theta is equal to how much degree? 60 degree. So tan 60 degree is equal to opposite side ಬಂದು PQ, next QC ಅಥವಾ CQ. So ಇದು 3600 root 3 ಅಂದರೆ ಇದು 3600 root 3 ಇರ್ತದೆ. Tan 60 value is root 3, 3600 root 3 divided by QC. So QC into cross multiplication ಮಾಡಿ, QC into 3 is QC root 3. So ಇದನ್ನು ಇಂಟರ್ಚೇಂಜ್ ಮಾಡ್ಕೊಳ್ರಿ ಅಷ್ಟೆ. 3600 and root 3 divided by root 3. So root 3 root 3 get cancel. QC is equal to 3600 meter. QC ಎಷ್ಟು ಬಂತಿದ್ದು? 3600 meter. So ಇಲ್ಲಿ ಫಸ್ಟ್ ನಾವು ಡಿಸ್ಟೆನ್ಸ್ ಫೈಂಡ್ ಔಟ್, ಅಲ್ಲಿಂದ ಇಲ್ಲಿಗೆ ಎಷ್ಟಿದೆ ನೋಡಿ. BC is equal to BQ plus CQ. BQ is equal, sorry, BC is equal to BQ plus QC. BC ಎಷ್ಟಿದೆ? 10,800 ಬಂದಿದೆ. ನೆಕ್ಸ್ಟು BQ ಗೊತ್ತಿಲ್ಲ ನಮಗೆ, ಹಾಗೆ ಬರ್ಕೊಡ್ರಿ. CQ ಬಂದಿದೆ ಎಷ್ಟು? 3600. ಇದನ್ನು ಸೆಟ್ ಮಾಡಿರಿ. 10,800 minus 3600 is equal to BQ. So minus ಮಾಡಿದಾಗ 7200 is equal to BQ ಬರ್ತದೆ. So this is the distance of that one. So airplane ಅಲ್ಲಿಂದ ಇಲ್ಲಿಗೆ ಬಂದಿದೆ ಅಂತ. ಸೊ ವೆಲಾಸಿಟಿ ಒಂದು ಫಾರ್ಮುಲಾ ಇದೆ. So velocity is equal to distance by time. So distance 7200 divided by time ಬಂದು 24. 24 1s 24 3s 72, remaining 20. So V is equal to 300 meter per second. So ಮುಂದಿನ ಲೆಕ್ಕ, find the product of root 3 and ಇದು cube root of 2, cube root of 2. Root 3 ಮತ್ತು ಘನಮೂಲ ಎರಡರ ಕರ್ಣಿಗಳ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಇದನ್ನ ಹೆಂಗೆ ಕಂಡುಹಿಡಿಯೋದು? ಸೊ ಫಸ್ಟ್ ಕೊಟ್ಟಿರೋದನ್ನು ಬರ್ಕೊಡ್ರಿ. ಏನು? √3. ಸೊ ಇದನ್ನು ಎಕ್ಸ್ಪೋನೆಂಟಲ್ಲಿ ಬರೆದಾಗ 3 power of 1 by 2. Next ಇನ್ನೊಂದೇನಿದೆ? √3 cube root of 2. So ಇದನ್ನು ಬರ್ಕೊಂಡಾಗ 2 power 1 by 3 ಬಂತು. ಸೊ ಇಲ್ಲೇನಿದೆ ಆರ್ಡರು? ಇಲ್ಲಿ 2 ಇದೆ, ಇಲ್ಲಿ ಎಷ್ಟಿದೆ? 3 ಇದೆ. So LCM of 2 and 3, LCM of 2 and 3 ಹೆಂಗೆ LCM? Least common multiply. So 2 1, next 3 as it is, 1 as it is, 3 1. So ಎಷ್ಟು ಬಂತು? 2 into 3 ಎಷ್ಟು ಬಂತು? 6 ಬಂತು. ಸೊ ಅದನ್ನು ಏನು ಮಾಡಬೇಕು? ಮಲ್ಟಿಪ್ಲೈ ಮಾಡಬೇಕು. 3 power of 1 by 2 into 6 by 6, 2 1 2 3 ಎಷ್ಟು ಬಂತು? 3 power of 3 by 6 ಬಂತು. ನೆಕ್ಸ್ಟ್ ಇಲ್ಲಿಗೆ ಬರ್ರಿ. 2 power of 1 by 3 into 6 by 6, 2 1 sorry 3 1 3 2 ಇದೆಷ್ಟು ಬಂತು? 2 power of 2 by 6. ಈಗ ಏನಾಯಿತು? ಡಿನಾಮಿನೇಟರ್ಸ್ ಏನಾಯಿತು? ಸೇಮ್ ಆಯಿತು. That means ಇಲ್ಲಿ √3 value 3 power of 3 by 6 ಬಂತು. ಇದೆಷ್ಟು ಬಂತು? 2 power of 2 by 6. So √3 is equal to ಇದನ್ನು ಬರ್ಕೊಂಡಾಗ ಹೆಂಗಾಗ್ತದೆ? 6 3 power of 3 ಅಂದರೆ ಎಷ್ಟಾಗ್ತದೆ? 6 3 power of 3 ಅಂದರೆ 27 ಆಯಿತು. ಇದನ್ನು ಬರೆದಾಗ ಕ್ಯೂಬ್ ರೂಟ್ ಆಫ್ 2 ಅಂತ ಬಂದಾಗ ಸೊ ಅದನ್ನು 6 ಆಯಿತು. ಇನ್ನು power of 2 power of, so 2 power of 2 ಅಂದರೆ ಎಷ್ಟಾಯಿತು? 2 2 4 ಆಯಿತು. ಸೊ ಈಗ ಮಲ್ಟಿಪ್ಲೈ ಮಾಡಿ. So √3 into cube root of 2. So ಎಷ್ಟು ಬಂದಿದೆ ಇಲ್ಲಿ? √3 ವ್ಯಾಲ್ಯೂ ಇಂಟು ಇದ್ರ ವ್ಯಾಲ್ಯೂ ಇಲ್ಲಿದೆ. ಸೊ ಈಗ ಏನಾಯಿತು? ಆರ್ಡರ್ ಸೇಮ್ ಆಯಿತು. So 6 into 27 into 4. So 6 into 7 4 28, 2 carry, 7 2 8 plus 2 is 10. So 108 ಆಯಿತು. ಸೊ ಇದು ಕರಣಿಗಳು ಅನ್ನೋ ಪಾಠದಿಂದ ಬಂದಿದೆ, ಸರ್ಟ್ಸ್ ಅನ್ನೋ ಪಾಠದಿಂದ ಬಂದಿದೆ. ನೆಕ್ಸ್ಟ್ ಮುಂದಿನ ಲೆಕ್ಕ.
There are 500 worst watches in a box. So ಒಂದು ಬಾಕ್ಸಲ್ಲಿ 500 ಬಾಕ್ಸ್ ಇದೆ. Out of these 5 worst watches are found defective. So problem ಇರ್ತಕ್ಕಂಥದ್ದು 550 ಇದೆ. One watch is drawn randomly from the box. Find the probability the worst watches chosen in the defective watch. So ಇಂದು ಈ ಒಂದು ಪ್ರಶ್ನೆಯು ಪ್ರೊಬಬಿಲಿಟಿ ಸಂಭವನೀಯತೆ ಅನ್ನೋ ಪಾಠದಿಂದ ಬಂದಿದೆ. ಏನಿದೆ, ಒಂದು ಪೆಟ್ಟಿಗೆಯಲ್ಲಿ 500 ಕೈ ಗಡಿಯಾರಗಳಿವೆ. ಅದರಲ್ಲಿ 50 ಕೈ ಗಡಿಯಾರಗಳು ದೋಷಪೂರಿತವ ಅಂದರೆ ಡಿಟೆಕ್ಟಿವ್ ಆಗಿದ್ದಾವೆ. ಆ ಪೆಟ್ಟಿಗೆಯಿಂದ ಒಂದು ಕೈ ಗಡಿಯಾರವನ್ನು ಯಾದೃಚ್ಛಿಕವಾಗಿ ಆಯ್ಕೆ ಮಾಡಿದಾಗ ದೋಷಪೂರಿತವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡ್ರಿ, total number of watches, so N of S ಅಂತ ಕರಿತೀವಿ. ಸೊ ಎಷ್ಟಿದೆ? 500 ಇದೆ. ಸೊ ಇಲ್ಲಿ ಕೇಳಿರ್ತಕ್ಕಂಥದ್ದು ಡಿಟೆಕ್ಟಿವ್ ಏನು, total number of watches. Next number of watches defective N of A ಅಂತ ತಗೊಂತೀವಿ. ಎಷ್ಟಿದಾವೆ? 50 ಇದೆ. ಸೊ ಇಲ್ಲೇನು ಫೈಂಡ್ ಔಟ್ ಮಾಡಬೇಕಾಗಿದ್ದು ಪ್ರೊಬಬಿಲಿಟಿ ಆಫ್ ಡಿಟೆಕ್ಟಿವ್ ವಾಚಸ್ ಅಂದರೆ ಪಿ ಆಫ್ ಎ ತಗೊತಾ ಇದ್ದೀವಿ. N of A divided by N of S. N of A ಅಂದರೆ number of watches defective, N of S ಅಂದರೆ total number of watches. So ಎಷ್ಟಾಯಿತು? 50 divided by 500. 0 0 get cancel, 5 1 5 10. So probability of defective watches ಎಷ್ಟು? 1/10. So ಮುಂದಿನ ಲೆಕ್ಕ ಹೇಗಿದೆ, Two circles of diameter 10 centimeter and 4 centimeter touch each other eternally. Find the distance between the center. So ಈ ಒಂದು ಪ್ರಶ್ನೆಯು ಸರ್ಕಲ್ಸ್ ಅನ್ನೋ ಪಾಠದಿಂದ ಬಂದಿದೆ. ಏನು, 10 ಸೆಂಟಿಮೀಟರ್ ಮತ್ತು 4 ಸೆಂಟಿಮೀಟರ್ ವ್ಯಾಸವುಳ್ಳ ಎರಡು ವೃತ್ತಗಳು ಪರಸ್ಪರವಾಗಿ ಬಾಹ್ಯವಾಗಿ ಸ್ಪರ್ಶಿಸಿದಾಗ ಅವುಗಳ ಕೇಂದ್ರಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡ್ರಿ, ಒಂದು ಡಯಾಮೀಟರ್ ಎಷ್ಟು ಕೊಟ್ಟಿದ್ದಾರೆ? 10 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇನ್ನೊಂದು ಡಯಾಮೀಟರ್ ಎಷ್ಟು ಕೊಟ್ಟಿದ್ದಾರೆ? 4 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಸೊ ಆರ್ ಒನ್ ಏನಾಯಿತು? 10/2 ಅಂದರೆ D by 2, 2 1 2 5. So R1 ಎಷ್ಟಾಯಿತು? 5 ಸೆಂಟಿಮೀಟರ್ ಆಯಿತು. Next R2 is equal to D2 by 2, 4 by 2, 2 1 2 2. So R2 ಎಷ್ಟಾಯಿತು? 2 ಸೆಂಟಿಮೀಟರ್ ಆಯಿತು.
ಸೊ ಈಗ ಏನಾಗಬೇಕು? T is equal to R1 plus R2. So diameter, distance between distance ಅಂತ ಫೈಂಡ್ ಔಟ್ ಮಾಡ್ತಾ ಇರೋದು ನಾವಿಲ್ಲಿ. ಸೊ 5 ಪ್ಲಸ್ 2 ಎಷ್ಟು ಸೆಂಟಿಮೀಟರ್ ಆಯಿತು? 7 ಸೆಂಟಿಮೀಟರ್. ಸೊ ಈಸಿ ಕ್ವಶನು ಈಸಿಯಾಗಿರ್ತದೆ, ಗಾಬರಿಗೆ ಆಗದೆ ನಿಧಾನಕ್ಕೆ ಮಾಡ್ಕೊಳ್ಳಿ. So next question, f of x is equal to 2x square plus 3x plus 2. Find the value of f of 2. F of x is equal to 2x square plus 3x plus 2 ಆದರೆ f of 2 ನ ಬೆಲೆಯನ್ನು ಕಂಡುಹಿಡಿಯಿರಿ. ಇದು ಪಾಲಿನಾಮಿಯಲ್ಸ್ ಬಹುಪದೋಕ್ತಿಗಳ ಅಂತ ಒಂದು ಪಾಠದಿಂದ ಬಂದಿದೆ. ಏನು ಕೊಟ್ಟಿದ್ದಾರೆ? F of x is equal to 2x square plus 3x plus 2. So f of 2 ಅಂದರೆ ವ್ಯಾಲ್ಯೂ ಕೊಟ್ಬಿಟ್ಟಿದ್ದಾರೆ, x value. F of 2 ಅಂದರೆ in the place of x is substitute in the 2. 2 into 2 whole square, 3 into 2 plus 2, 2 into 2 square ಅಂದರೆ 4, 3 2 ಝ 6 plus 2, 4 2 ಝ 8, 6 plus 2, 8 plus 6 is 14 plus 2 is 16. So f of 2 value is how much? 16. So ಇಲ್ಲಿವರೆಗೆ ನಾವೇನು ಮಾಡಿದ್ವಿ? ಟೆಸ್ಟ್ 16ರ ಪರಿಹಾರಗಳನ್ನು ಬಿಡಿಸಿದ್ದೀವಿ. ಸೊ ಮುಂದಿನ ತರಗತಿಯಲ್ಲಿ ಟೆಸ್ಟ್ 17ರ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನನ ಮಾಡೋಣ. ಸೊ ಇಲ್ಲಿವರೆಗೂ ಒಂದಷ್ಟು ಕ್ವಶನ್ಗಳನ್ನು ಡಿಸ್ಕಸ್ ಮಾಡಿದ್ವಿ. ಸೊ ಮುಂದಿನ ತರಗತಿಯಲ್ಲಿ ಇನ್ನೂ ಒಳ್ಳೆಯ ಕ್ವಶನ್ಸ್ನ ಡಿಸ್ಕಸ್ ಮಾಡೋಣ, ಅದು ಯಾವುದು ಟೆಸ್ಟ್ 17ರಲ್ಲಿ ಅಂತ ಹೇಳ್ತಾ ಸೊ ಇಲ್ಲಿಗೆ ಕ್ಲಾಸನ್ನು ಎಂಡ್ ಮಾಡ್ತಾಯಿದ್ದೀವಿ. ಸೊ ಧನ್ಯವಾದಗಳು.